ದುಡ್ಡಿಲ್ಲ ಅಂದ್ರೆ ಭಿಕ್ಷೆ ಎತ್ತಿಕೊಡಿ.
ಭಿಕ್ಷೆ ಬೇಡಲಿ ಹೋಗಿ.
ಸದನದಲ್ಲಿ R Ashok ರೋಷಾವೇಶ. ಕೇಂದ್ರದ modi ಸರ್ಕಾರದಲ್ಲಿ ದುಡ್ಡಿದೆಯಾ? ರಾಜ್ಯ congress ಸರ್ಕಾರದ ಖಜಾನೆಯಲ್ಲಿ ದುಡ್ಡಿಲ್ಲ, ಈ ಸರ್ಕಾರ ಪಾಪರಾಗಿದೆ ಅಂತೇಳಿ bjp ನಾಯಕರು ದಿನ ಭಜನೆ ಮಾಡ್ತಾನೆ ಇದ್ದಾರೆ. ಅವಕಾಶ ಸಿಕ್ಕಿದಾಗಲೆಲ್ಲ ಸರ್ಕಾರದ ಮೇಲೆ ಇಂಥ ಗಂಭೀರ ಆರೋಪ ಮಾಡ್ತಿದ್ದಾರೆ. ಇದೇ ಸುದ್ದಿಯನ್ನ ಮೈನ್ ಸ್ಟ್ರೀಮ್ ಮಾಧ್ಯಮಗಳು ಸುದ್ದಿ ಮಾಡ್ತಾನೆ ಇವೆ. ಗ್ಯಾರಂಟಿಗಳಿಗೆ ಸಾವಿರಾರು ಕೋಟಿ ಕೊಟ್ಟಿದ್ದರಿಂದ ರಾಜ್ಯ congress ಸರ್ಕಾರದ ಖಜಾನೆಯಲ್ಲಿ ದುಡ್ಡಿಲ್ಲ, ದುಡ್ಡಿಲ್ಲ ಅಂದ್ರೆ ಭಿಕ್ಷೆ ಎತ್ತಿ ಸರ್ಕಾರಿ ನೌಕರರಿಗೆ ವೇತನ ಕೊಡ್ಲಿ ಅಂತೇಳಿ R Ashok ಕಿಡಿಕಾರಿದ್ದಾರೆ. ಹಾಗಾದ್ರೆ ಕೇಂದ್ರ ಸರ್ಕಾರದ ಖಜಾನೆಯಲ್ಲಿ ದುಡ್ಡು ತುಂಬಿ ತುಳುಕುತ್ತಿದ್ಯಾ? R Ashok ಮತ್ತು ಮೀಡಿಯಾಗಳು ಈ ಬಗ್ಗೆ ಅದೇಕೆ ಯಾವತ್ತೂ ಸುದ್ದಿಯನ್ನ ದೊಡ್ಡ ಮಟ್ಟದಲ್ಲಿ ಪ್ರಸಾರ ಮಾಡ್ತಿಲ್ಲ? ಆ ಕುರಿತ ಇನ್ಸೈಡ್ ಮಾಹಿತಿಯನ್ನ ಕೊಡ್ತೇವೆ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
congress ಪಾರ್ಟಿ ದುಡ್ಡಲ್ಲ, ಅವ್ರು congress ಅವ್ರು ಕಲೆಕ್ಟ್ ಮಾಡಿ ಧೈರ್ಯ ಇದ್ರೆ ಕೊಡ್ಲಿ, ಅವರು ಭಿಕ್ಷೆ ಬೇಡಿ ಕೊಡ್ಲಿ. congress ಅವ್ರು ತಗೊಂಡೋಗಿ ಭಿಕ್ಷೆ ಬೇಡಲಿ ಹೋಗಿ, ರೋಡ್ ರೋಡಲ್ಲಿ ಭಿಕ್ಷೆ ಬೇಡಲಿ ತಗೊಂಡೋಗಿ. congress ಪಾರ್ಟಿಗೆ ದುಡ್ಡಿಲ್ಲ, congress ದುಡ್ಡಿಲ್ಲ ಅಂತ ಹೇಳ್ಬಿಟ್ಟು ಭಿಕ್ಷೆ ಬೇಡಿ ಕೊಡ್ಲಿ. ನಮ್ಮ ಹಣ ತಗೊಂಡೋಗಿ, ನಾವು tax payers, we are the tax payer.
ನಿನ್ನೆ ಗ್ಯಾರಂಟಿ ವಿಚಾರವಾಗಿ ವಿಪಕ್ಷ ನಾಯಕ R Ashok ಕಿಡಿಕಾರಿದ್ದಾರೆ. DK Shivakumar DCM ಆದ ಬಳಿಕ ಸರ್ಕಾರಕ್ಕೆ ಹಾಗೂ congress ಪಕ್ಷಕ್ಕೆ ವ್ಯತ್ಯಾಸವಿಲ್ಲ. ಇಲ್ಲಿನ ಹಣ ಅಲ್ಲಿಗೆ ಹಂಚಿಕೆ ಮಾಡಲಾಗ್ತಿದೆ. ಅಂಗನವಾಡಿಗೆ ವೇತನ ಕೊಡಲು ಹಣ ಇಲ್ಲ. ರಾಜ್ಯದ ಜನರ ತೆರಿಗೆ ಹಣವನ್ನ ಹೇಗೆ ಗ್ಯಾರಂಟಿ ಸಮಿತಿ ಸದಸ್ಯರಿಗೆ ಕೊಡ್ತಾರೆ? ರಸ್ತೆಯಲ್ಲಿ ಭಿಕ್ಷೆ ಬೇಡಿ ಕೊಡ್ಲಿ, ನಮ್ಮ ಹಣ ಹೇಗೆ ಕೊಡಲಾಗ್ತಿದೆ? ಯಾವ ಆಧಾರದಲ್ಲಿ congress ಸದಸ್ಯರನ್ನ ನೇಮಕ ಮಾಡಲಾಗ್ತಿದೆ? ಯಾರ ಹಣ ಲೂಟಿ ಮಾಡಲಾಗ್ತಿದೆ? ಸರ್ಕಾರದ ಬದಲಾಗಿ congress ಪಕ್ಷದ ಹಣ ಕೊಡಲಿ ಅಂತೇಳಿ ತೀಕ್ಷ್ಣವಾಗಿ ಕಿಡಿಕಾರಿದ್ದಾರೆ. ರಾಜ್ಯದಲ್ಲಿ ಅಧಿಕಾರಿಗಳು ಸೋಮಾರಿಗಳ, ಅವರು ಬದುಕಿರುವಾಗ ಗ್ಯಾರಂಟಿ ಅನುಷ್ಠಾನಕ್ಕೆ congress ಸದಸ್ಯರ ನೇಮಕ ಯಾಕೆ ಅಂತೇಳಿ R Ashok ವಾಗ್ದಾಳಿ ನಡೆಸಿದ್ರು.
congress ಸಿನ 5 ಗ್ಯಾರಂಟಿಗಳಿಗೆ ವಾರಂಟಿನೂ ಇಲ್ಲ, ಅದು ಯಾವುದು ಬರೋದು ಇಲ್ಲ. congress ಸಿನ ಗ್ಯಾರಂಟಿ ಎಲ್ಲ ವಾಂತಿ ಆಗೋಗ್ಬಿಟ್ಟಿದೆ. ಈಗಾಗಲೇ ಈ ಗ್ಯಾರಂಟಿಗಳ ಸ್ಟಾರ್ಟ್ ಮಾಡಿರೋದಕ್ಕೆ ಅರ್ಧ ದಿವಾಳಿ ಆಗ್ಬಿಟ್ಟಿದೆ. ಈಗಾಗಲೇ.
ಅವ್ರ ಗ್ಯಾರಂಟಿ ಬಗ್ಗೆ ನಾನು ನನ್ನೆಲ್ಲ ರೆಕಾರ್ಡ್ಸ್ ಅನ್ನು ತೆಗೆದು ನೋಡಿ.
ಕೊಟ್ಟಿದ್ದೀರಿ, ನಮ್ಮನ್ನು ಕಾಪಿ ಮಾಡಿದಿರಿ ತಾವು. ಗ್ಯಾರಂಟಿಗಳು ನೀವು ಕೊಟ್ಟಿದ್ದೀರಲ್ಲ.
ನಾನು ಇಲ್ಲಿ ವಿರೋಧ ಪಕ್ಷದ ನಾಯಕನಾಗಿ ನಾನು ಮಾತಾಡಿರೋ ಎಲ್ಲಾ ರೆಕಾರ್ಡನ್ನು ತೆಗೀರಿ.
ಮಹಾರಾಷ್ಟ್ರದಲ್ಲೂ ನೀವೇ.
ನಾನು ಗ್ಯಾರಂಟಿಗೆ ಯಾವತ್ತೂ ವಿರೋಧ ಮಾಡಿಲ್ಲ. 5 ಅಲ್ಲ 50 ಕೊಡಿ ಅಂತಾನೆ ಹೇಳಿದ್ದೀನಿ. 5 ಸಾಲದು, ಇನ್ನು 50 ಕೊಡಿ ಅಂತ ಹೇಳಿದ್ದೀನಿ.
ಮಹಾರಾಷ್ಟ್ರದಲ್ಲಿ 2100 ಕೊಡ್ತೀವಿ ಅಂತ 1500 ಕೊಡಕತ್ತೀವಿ.
ನಮ್ದೇನು ವಿರೋಧ ಇಲ್ಲ.
ಇದಕ್ಕೆ ತಿರುಗೇಟು ಕೊಟ್ಟ ಸಚಿವ Priyank Kharge ಗ್ಯಾರಂಟಿ ಅನುಷ್ಠಾನ ಸಮಿತಿಗಳ ನೇಮಕಾತಿಗಳ ಬಗ್ಗೆ ಭಯಂಕರ ಅಸಮಾಧಾನಗೊಂಡಿರುವ ರಾಜ್ಯ bjp ನಾಯಕರಿಗೆ ಮಹಾರಾಷ್ಟ್ರದ bjp ಸರ್ಕಾರದ ತೀರ್ಮಾನದ ಬಗ್ಗೆ ಅರಿವಿದೆಯಾ ಅಂತ ಪ್ರಶ್ನಿಸಿದ್ದಾರೆ. ಜೊತೆಗೆ ಈ ಬಗ್ಗೆ ಟ್ವೀಟ್ ಕೂಡ ಮಾಡಿದ್ದು, ಮಹಾರಾಷ್ಟ್ರದ bjp ಸರ್ಕಾರ ಮತ್ತು ಕೇಂದ್ರ ಸರ್ಕಾರ RSS ಕಾರ್ಯಕರ್ತರನ್ನ ಮಹಾರಾಷ್ಟ್ರ ಸರ್ಕಾರದ ಪ್ರತಿ ಸಚಿವರಿಗೆ ಆಪ್ತ ಸಹಾಯಕ ಹಾಗೂ ಇತರೆ ಅಧಿಕಾರಿಗಳಾಗಿ ನೇಮಿಸಿದ್ದರ ಬಗ್ಗೆ ಕರ್ನಾಟಕದ bjp ನಾಯಕರು ಮಹಾ ಮೌನವ್ರತ ಆಚರಿಸುತ್ತಿರೋದೇಕೆ ಅಂತೇಳಿ Priyank Kharge ಕೇಳಿದ್ದಾರೆ. ಇನ್ನ ಈ ಹಿಂದೆ bsy CM ಆಗಿದ್ದಾಗ bjp ಪ್ರಣಾಳಿಕೆಯಲ್ಲಿ ಘೋಷಿಸಿದ್ದ ರೈತರ 1 ಲಕ್ಷದವರೆಗಿನ ಬೆಳೆ ಸಾಲ ಮನ್ನಾ ಮಾಡಲು bjp ಸರ್ಕಾರದ ಬಳಿ ಹಣ ಇರಲಿಲ್ಲ. ಅದನ್ನ ಖುದ್ದು BS ಯಡಿಯೂರಪ್ಪನವರೇ ಅಂದು ಪರಿಷತ್ನಲ್ಲಿ ಒಪ್ಪಿಕೊಂಡಿದ್ರು. ನಮ್ಮ ಬಳಿ ನೋಟ್ ಪ್ರಿಂಟಿಂಗ್ ಮಾಡೋ ಮಿಷಿನ್ ಇಲ್ಲ ಅಂತ ಹೇಳಿದ್ರು. ಹಾಗಾದ್ರೆ R Ashok ಅವರ ಆಗಿನ ಸರ್ಕಾರ ಅದ್ಯಾಕೆ ಭಿಕ್ಷೆ ಬೇಡಿ ತಮ್ಮ ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ದ ಭರವಸೆಗಳನ್ನ ಈಡೇರಿಸಲಿಲ್ಲ?
ಇದೇ ರೀತಿ 40% ಕಮಿಷನ್ ಆರೋಪ ಈ ಹಿಂದಿನ ರಾಜ್ಯ bjp ಸರ್ಕಾರದ ಮೇಲೆ ಕೇಳಿ ಬಂದಿತ್ತು. ಪಿಎಸ್ಐ ನೇಮಕಾತಿ ಅಕ್ರಮದಲ್ಲಿ ದೊಡ್ಡ ದೊಡ್ಡ ಹಗರಣಗಳೇ ನಡೆದು ಹೋಗಿದ್ವು. ಹಾಗಾದ್ರೆ ರಾಜ್ಯದ ಹಣವನ್ನ ಲೂಟಿ ಮಾಡಿದ್ದ bjp ನಾಯಕರು ಆ ಹಣವನ್ನ ಯಾವ್ಯಾವ ರಾಜ್ಯಗಳ ಚುನಾವಣೆಗಳಿಗೆ ಖರ್ಚು ಮಾಡಿದ್ರು ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಇನ್ನ ರಾಜ್ಯ congress ಸರ್ಕಾರದ ಖಜಾನೆಯಲ್ಲಿ ದುಡ್ಡಿಲ್ಲ ಅಂತೇಳಿ ವಾಗ್ದಾಳಿ ನಡೆಸುತ್ತಿರೋ ರಾಜ್ಯ bjp ನಾಯಕರು ಕರ್ನಾಟಕಕ್ಕೆ ನ್ಯಾಯಯುತವಾಗಿ ಸಿಗಬೇಕಾಗಿರೋ ಕೇಂದ್ರದ ಪಾಲಿನ ಬಗ್ಗೆ ಅದ್ಯಾಕೆ ದನಿ ಎತ್ತಲ್ಲ? ದೇಶದ ಹಲವು ರಾಜ್ಯಗಳಿಗೆ ಬರ ಮತ್ತು ನೆರೆ ಪರಿಹಾರಗಳನ್ನ ಬಿಡುಗಡೆ ಮಾಡೋಕೆ modi ಸರ್ಕಾರ ಅದ್ಯಾಕೆ ಹಿಂದೇಟು ಹಾಕುತ್ತೆ? ಉಗ್ರ ದೇಶ ಪಾಕಿಸ್ತಾನಕ್ಕೆ ಬಜೆಟ್ನಲ್ಲಿ 200 ಕೋಟಿ ರೂಪಾಯಿ ದಾನ ಮಾಡೋ modi ಸರ್ಕಾರ ತೆರಿಗೆ ಪಾವತಿಸುತ್ತಿರೋ ಕರ್ನಾಟಕದ ರೈತರಿಗೆ ನೆರೆ ಮತ್ತು ಬರ ಪರಿಹಾರವನ್ನ ಸಮರ್ಪಕವಾಗಿ ಅದೇಕೆ ಬಿಡುಗಡೆ ಮಾಡ್ತಿಲ್ಲ? ಕೇಂದ್ರ modi ಸರ್ಕಾರ ಕೂಡ ಪಾಪರಾಗಿದೆಯಾ? ರಾಜ್ಯ ಸರ್ಕಾರದ ಸಾಲವನ್ನ ಟೀಕಿಸುವ bjp ಮುಖಂಡರು ಪ್ರಧಾನಿ narendra modi ಅವರ ನೇತೃತ್ವದ ಕೇಂದ್ರ ಸರ್ಕಾರ 2025-26ನೇ ಸಾಲಿನಲ್ಲಿ ಮಾಡುತ್ತಿರುವ 15.04 ಲಕ್ಷ ಕೋಟಿ ರೂಪಾಯಿ ಸಾಲದ ಬಗ್ಗೆ ಅದೇಕೆ ದನಿ ಎತ್ತುತ್ತಿಲ್ಲ ಅಂತೇಳಿ ಇತ್ತೀಚೆಗೆ cm siddaramaiah ಪ್ರಶ್ನೆ ಮಾಡಿದ್ರು. ಈ ವರ್ಷದ ಕೇಂದ್ರ ಬಜೆಟ್ ಗಾತ್ರ 50.65 ಲಕ್ಷ ಕೋಟಿ ರೂಪಾಯಿ ಆಗಿದ್ದು, ಸಾಲದ ಮೊತ್ತ 15.68 ಲಕ್ಷ ಕೋಟಿ ಹಾಗೂ ಬಡ್ಡಿ ಪಾವತಿಗೆ 12.70 ಲಕ್ಷ ಕೋಟಿ ನೀಡುತ್ತಿದೆ. ಈ ದೇಶದ ಮೇಲೆ ಕೇಂದ್ರ ಸರ್ಕಾರ 202 ಲಕ್ಷದಿಂದ 205 ಲಕ್ಷ ಕೋಟಿ ರೂಪಾಯಿಗೆ ಸಾಲವನ್ನ ಏರಿಸಿದೆ ಅಂತೇಳಿ cm siddaramaiah ಟೀಕಿಸಿದ್ರು. ಹಾಗಾದ್ರೆ modi ಸರ್ಕಾರ ಪ್ರತಿ ವರ್ಷ ಅದೇಕೆ ಲಕ್ಷಾಂತರ ಕೋಟಿ ರೂಪಾಯಿ ಸಾಲ ಮಾಡ್ತಿದೆ? ಕೇಂದ್ರ modi ಸರ್ಕಾರದ ಖಜಾನೆಯಲ್ಲೂ ಕೂಡ ದುಡ್ಡಿಲ್ವಾ? ಹಾಗಾದ್ರೆ modi ಸರ್ಕಾರ ಕೂಡ ಪಾಪರಾಗಿದೆಯೋ ಅನ್ನೋ ಅನುಮಾನ ವ್ಯಕ್ತವಾಗ್ತಿದೆ. ಇನ್ನ modi ಸರ್ಕಾರದ ಬಗ್ಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಕಿಡಿಕಾರಿದ್ದಾರೆ. ಕಳೆದ 11 ವರ್ಷದಲ್ಲಿ 11 ದೊಡ್ಡ ಸುಳ್ಳುಗಳನ್ನ ಪ್ರಧಾನಿ modi ಅವರು ಹೇಳಿದ್ದಾರೆ. ಇದರೊಂದಿಗೆ ಚಿಕ್ಕ ಪುಟ್ಟ ಸುಳ್ಳುಗಳನ್ನ ಪ್ರತಿನಿತ್ಯ ಹೇಳುತ್ತಲೇ ಇರುತ್ತಾರೆ ಅಂತೇಳಿ ಕಿಡಿಕಾರಿದ್ದಾರೆ. ಹಾಗಾದ್ರೆ ಖರ್ಗೆ ಅವರು ಹೇಳಿದಂತೆ modi ಹೇಳಿರುವ ಆ 11 ಸುಳ್ಳುಗಳಾದ್ರೂ ಯಾವುವು ಗೊತ್ತಾ? ಕಪ್ಪು ಹಣ ವಾಪಸ್ ಬರಲಿಲ್ಲ, ಪ್ರತಿ ವರ್ಷ 2 ಕೋಟಿ ಉದ್ಯೋಗ ಸೃಷ್ಟಿಯಾಗಲಿಲ್ಲ, ಪೆಟ್ರೋಲ್ ಡೀಸೆಲ್ ದರ ಇಳಿಕೆ ಆಗಲಿಲ್ಲ, ಗಂಗಾ ನದಿ ಸ್ವಚ್ಛವಾಗಲಿಲ್ಲ, ಮೇಕ್ ಇನ್ ಇಂಡಿಯಾ ಘೋಷಣೆಗೆ ಸೀಮಿತವಾಗಿದೆ, ಹಾಗೇನೆ ಭಾರತೀಯರಿಗೆ ಮನೆ ಕಟ್ಟಿಕೊಡ್ಲಿಲ್ಲ, ರೈತರ ಆದಾಯವನ್ನ ದ್ವಿಗುಣ ಮಾಡಲಿಲ್ಲ, ನೋಟ್ ಬ್ಯಾನ್ ಉಪಯೋಗವಾಗಲಿಲ್ಲ, ಬುಲೆಟ್ ಟ್ರೈನ್ ಪ್ರಾರಂಭವಾಗಲಿಲ್ಲ, ಪಿಎಂ ಕಿಸಾನ್ ಯೋಜನೆಯಿಂದ ಲಾಭವಾಗಲಿಲ್ಲ ಮತ್ತು ಬ್ಯಾಂಕ್ ಸಾಲ ಮಾಡಿ ಓಡಿ ಹೋದವರನ್ನ ಹಿಡಿದು ತರಲಿಲ್ಲ. ಹೀಗೆ ಸಾಲು ಸಾಲು ಸುಳ್ಳುಗಳನ್ನ ಹೇಳಿ ದೇಶದ ಯುವಕರಿಗೆ ಸೇರಿದಂತೆ ಪ್ರತಿಯೊಬ್ಬರಿಗೂ ಸುಳ್ಳಿನ ಪರದೆಯಲ್ಲಿಯೇ ಬದುಕುವಂತೆ ಮಾಡಿದ್ದಾರೆ. ನಾನು 11 ಚುನಾವಣೆಗಳಲ್ಲಿ ಗೆದ್ದಿದ್ದೇನೆ, ಆದ್ರೆ ಸುಳ್ಳು ಆಡಿಲ್ಲ, ಹಾಗಾಗಿ ನನ್ನನ್ನ ಜನ ಆಶೀರ್ವಾದ ಮಾಡಿದ್ದಾರೆ. ಪ್ರತಿಯೊಂದು ಸುಳ್ಳುಗಳಿಗೂ ಪ್ರಧಾನಿ modi ಅವರು ದೇಶದ ಜನರಿಗೆ ಉತ್ತರ ನೀಡಬೇಕಾಗಿದೆ ಅಂತೇಳಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಟ್ವೀಟ್ ಮಾಡಿದ್ದಾರೆ. ಇನ್ನ modi ಸೇರಿದಂತೆ ರಾಜ್ಯ bjp ನಾಯಕರು ಗ್ಯಾರಂಟಿಗಳನ್ನ ಆರಂಭದಲ್ಲಿ ಟೀಕಿಸುತ್ತಲೇ ಇದ್ರು. ಆದ್ರೀಗ ನಮ್ಮ ವಿರೋಧ ಗ್ಯಾರಂಟಿಗಳಲ್ಲ ಅಂತ ಹೇಳುತ್ತಿದ್ದಾರೆ. ಅದರಲ್ಲೂ ವಿಪಕ್ಷ ನಾಯಕ R Ashok ಅವರಂತೂ ಅವತ್ತೊಂದು ಮಾತು ಇವತ್ತೊಂದು ಮಾತಾಡ್ತಿರೋದನ್ನ ರಾಜ್ಯ congress ಟ್ವೀಟ್ ಮಾಡಿ ಕಿಡಿಕಾರಿದೆ.
congress ಸಿನ 5 ಗ್ಯಾರಂಟಿಗಳಿಗೆ ವಾರಂಟಿನೂ ಇಲ್ಲ, ಅದು ಯಾವುದು ಬರೋದು ಇಲ್ಲ. congress ಸಿನ ಗ್ಯಾರಂಟಿ ಎಲ್ಲ ವಾಂತಿ ಆಗೋಗ್ಬಿಟ್ಟಿದೆ. ಈಗಾಗಲೇ ಈ ಗ್ಯಾರಂಟಿಗಳ ಸ್ಟಾರ್ಟ್ ಮಾಡಿರೋದಕ್ಕೆ ಅರ್ಧ ದಿವಾಳಿ ಆಗ್ಬಿಟ್ಟಿದೆ. ಈಗಾಗಲೇ
ಅವ್ರ ಗ್ಯಾರಂಟಿ ಬಗ್ಗೆ ನಾನು ನನ್ನೆಲ್ಲ ರೆಕಾರ್ಡ್ಸ್ ಅನ್ನು ತೆಗೆದು ನೋಡಿ.
ಕೊಟ್ಟಿದ್ದೀರಿ. ನಮ್ಮನ್ನ ಕಾಪಿ ಮಾಡಿದ್ರಿ ತಾವು. ಗ್ಯಾರಂಟಿಗಳು ನೀವು ಕೊಟ್ಟಿದ್ದೀರಲ್ಲ.
ನಾನು ಇಲ್ಲಿ ವಿರೋಧ ಪಕ್ಷದ ನಾಯಕನಾಗಿ ನಾನು ಮಾತಾಡಿರೋ ಎಲ್ಲಾ ರೆಕಾರ್ಡನ್ನು ತೆಗೀರಿ.
ಮಹಾರಾಷ್ಟ್ರದಲ್ಲೂ ನೀವೇ.
ನಾನು ಗ್ಯಾರಂಟಿಗೆ ಯಾವತ್ತೂ ವಿರೋಧ ಮಾಡಿಲ್ಲ. 5 ಅಲ್ಲ 50 ಕೊಡಿ ಅಂತಾನೆ ಹೇಳಿದ್ದೀನಿ. 5 ಸಾಲದು, ಇನ್ನು 50 ಕೊಡಿ ಅಂತ ಹೇಳಿದ್ರು.
ಮಹಾರಾಷ್ಟ್ರದಲ್ಲಿ
2100 ಕೊಡ್ತೀವಿ ಅಂತ 1500 ಕೊಡಕತ್ತೀವಿ.
ನಮ್ದೇನು ವಿರೋಧ ಇಲ್ಲ.
ಹಾಗಾದ್ರೆ ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯ ಸರ್ಕಾರದ ಖಜಾನೆ ಖಾಲಿಯಾಗಿದೆ ಅಂತೇಳಿ ಟೀಕಿಸುತ್ತಿರೋ bjp ಮತ್ತು ಮೀಡಿಯಾಗಳು ಕೇಂದ್ರದ modi ಸರ್ಕಾರದ ಖಜಾನೆ ಮತ್ತು ಸಾಲದ ಬಗ್ಗೆ ಅದೇಕೆ ದೊಡ್ಡ ಮಟ್ಟದ ಸುದ್ದಿ ಮಾಡ್ತಿಲ್ಲ? ದಿನ ಸಿದ್ದು ಸರ್ಕಾರ ಪಾಪರಾಗಿದೆ, ಖಜಾನೆಯಲ್ಲಿ ದುಡ್ಡಿಲ್ಲ ಅಂತ ಬಿಂಬಿಸಿ ಸರ್ಕಾರಕ್ಕೆ ಕೆಟ್ಟ ಹೆಸರು ತರೋಕೆ ನಿರಂತರವಾಗಿ ಯತ್ನಿಸುತ್ತಿದ್ದಾರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.